ಧನ್ಯವಾದಗಳು ತಿಳಿಸುತ್ತೇನೆ. ಹಾಗೂ ಇದಕ್ಕೆ ಸಹಕಾರ ಕೊಟ್ಟಂಥ ಪ್ರತಿಯೊಂದು 5 ಹಳ್ಳಿಯ ಹಾಗೂ ಅಕ್ಕಪಕ್ಕದ ಪಂಚಾಯಿತಿಯ ಸದಸ್ಯರುಗಳು, ಗ್ರಾಮಸ್ಥರು ಪ್ರತಿಯೊಬ್ಬರಿಗೂ ನನಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳನ್ನ ಈ ಸಮಯದಲ್ಲಿ ತಿಳಿಸ್ತಾ ಇದ್ದೀನಿ. ಮುಂದಿನ ಅವಧಿನಲ್ಲಿ ನಾನು ನಮ್ಮ ಪಂಚಾಯತಿಗೆ ಸಾಧ್ಯವಾದಷ್ಟು ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡ್ತೀನಿ ಅಂತ ನಾನಿಲ್ಲಿ ಭರವಸೆ ಕೊಡ್ತಾ ಇದ್ದೀನಿ.
ಬಹಳ ಒಂದು ವಿಶೇಷವಾದಂಥ ದಿನ. ಯಾವುದೇ ಒಂದು ತರಲೆ ತಾಪತ್ರ ಇಳ್ದಂಗೆ ಇವತ್ತು ಹೊಸದಾಗಿ ಯುನಾನಿಮಸ್ ಆಗಿ ಮಿಸ್ಟರ್ ರವಿಕುಮಾರ್ ಅವ್ರನ್ನ ಅಧ್ಯಕ್ಷರನ್ನಾಗಿ ಚುನಾವಣೆ ಮಾಡಿದ್ದೀರಿ, ಚುನಾಯಿಸಿದ್ದೀರಿ. ಎಲ್ಲ ಸದಸ್ಯರುಗಳಿಗೆ ನಾನು ವೈಯಕ್ತಿಕವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇನ್ನೂ ಒಂದೇನಂತಂದರೆ, ಇವಾಗ ಏನು ಅಧ್ಯಕ್ಷರಾಗಿದ್ದರೆ ನನ್ನ ಸ್ವಂತ ಅಕ್ಕನ ಮಗ, ಅವನಿಗೂ ಒಂದು ಭಾಳ ಆಸೆ ಇತ್ತು. ಈ ವಿಷಯದಲ್ಲಿ ನಮ್ಮ ಜಯಚಂದ್ರ ಸಾಹೇಬರು ಸಹ ಭಾಳ ಸಪೋರ್ಟ್ ಮಾಡಿದ್ದಾರೆ ಅಂತ ಎಲ್ಲರಿಗೂ ತಮಗೆ ಗೊತ್ತಿದೆ. ಮತ್ತು ಇದಕ್ಕೆ ಭಾಳ ಮುಖ್ಯವಾಗಿ ಪಾಂಡಪ್ಪ ಮೇಶಿಗೆ ನಾನು ಭೇಟಿ ಮಾಡಿದೆ, ಫೋನಲ್ಲಿ ಮಾತಾಡಿದೆ, ಮಹೇಶ್ಗೂ ಮಾತಾಡಿದ್ದೆ. ಜೊತೆಗೆ ಇಲ್ಲಿ ಇಲ್ಲ ಇವತ್ತು ಯಾರು ನಮ್ಮ ರಾಮಕೃಷ್ಣ ಅವರು ಮತ್ತು ನಮ್ಮ ಪುಟ್ಟೇಗೌಡರು ಎಲ್ಲ, ನಮ್ಮ ಇವರು ಭರತಮ್ಮನವರು, ನಮ್ಮ ಈರಣ್ಣ, ದೊಡ್ಡೇಗೌಡರು, ನಮ್ಮ ಅಜ್ಜಣ್ಣ, ಮಹೇಶ್ ಎಲ್ಲರೂ ಸಹ ಒಂದು ತೊಣಸಮ್ಮ, ಪ್ರತಿಯೊಬ್ಬರು ಒಂದು ಒಳ್ಳೆ ಮನಸ್ಸಿಂದ ಇಲ್ಲಿ ರಾಜ್ಯದಲ್ಲಿ ಕಾಣ್ತಾ ಇಲ್ಲ ಆಯ್ತಾ, ಪ್ರತಿಯೊಬ್ಬರು ಸಹ ಒಂದು ಒಳ್ಳೆ ಮನಸ್ಸು ಮಾಡಿ ಒಳ್ಳೆತನದಲ್ಲಿ ಮಾಡಿದ್ದೀರಿ, ಬಹಳ ಸಂತೋಷ ಆಯಿತು. ಇನ್ನೇನು ಮಿಕ್ಕಿದ 4-5 ತಿಂಗಳು ಇದೆ, ಮುಂದಿನ ದಿನಗಳು ಸಹ ಈ ಒಂದು ಏನು ನಮ್ಮ ಪಂಚಾಯತಿಗೆ ಸೇರ್ಕೊಂಡಂಥ ಪ್ರತಿಯೊಂದು ಹಳ್ಳಿಗೂ ಎಲ್ಲ ನಾವೇ ಇರ್ತೀವಿ. ಎಲ್ಲ ಚೆನ್ನಾಗಿ ಒಳ್ಳೆತನದಲ್ಲಿ ಒಂದು ಒಗ್ಗಟ್ಟಾಗಿ ಹೋಗ್ಬೇಕು ಅಂತ ಈ ಎಲ್ಲ ಚುನಾಯಿತವಾದಂಥ ಪ್ರತಿ ಸದಸ್ಯರುಗಳಿಗೂ ಮತ್ತು ಇಲ್ಲಿನ ಜನಗಳಿಗೂ ಸಹ ನಾನು ರಿಕ್ವೆಸ್ಟ್ ಮಾಡಿ ನಾನು ಎರಡು ಮಾತು ಮುಗಿಸ್ತೇನೆ. Thank you.
ಅವಿರೋಧವಾಗಿ ಆಯ್ಕೆಯಾಗಲಿಕ್ಕೆ ಸಹಕಾರ ಕೊಟ್ಟಂಥ ಎಲ್ಲ ಸರ್ವ ಪಕ್ಷದ ಎಲ್ಲ ಪಕ್ಷದ ಸದಸ್ಯರಿಗೂ, ಆಮೇಲೆ ಎಲ್ಲ ಪಕ್ಷದ ಮುಖಂಡರಿಗೂ, ನಮ್ಮ TB Jayachandra ಅವ್ರಿಗೂ, ನಮ್ಮ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ರಾಮಕೃಷ್ಣಪ್ಪ ಅವರು, ಮಾಜಿ ಅಧ್ಯಕ್ಷರು ಈ ಪಂಚಾಯತಿಯ ಇವರು ತಿಪ್ಪೇಸ್ವಾಮಿ ಅವರು, ಆಮೇಲೆ ನಮ್ಮ ಪಾಂಡಪ್ಪ ಸಾರು, ಆಮೇಲೆ ನಮ್ಮ ಕೊಟ್ಟಿ ದುರ್ಗಾ ಮಂಜು, ಕೊಟ್ಟಿ ಬೆಮೆಲ್ ಮಂಜು, ಶಾಂತರಾಜು, ಭೋಜರಾಜು, ನವೀನು, ಹಾಗೆ ನಮ್ಮ ಈರಣ್ಣ ಅವರು ಎಲ್ಲ ಥರ ಸಹಕಾರ ಕೊಟ್ಟು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಈ 4.5 ವರ್ಷದಾಗ ಒಂದು ಸತಿಯೂ ಈ ಥರ ಅವಿರೋಧವಾಗಿ ಆಯ್ಕೆ ಆಗಿರಲಿಲ್ಲ. ಒಬ್ರಿಗೊಬ್ರು ಸದಸ್ಯರ ಸಹಕಾರದಿಂದ ಅಭಿವೃದ್ಧಿ ಮಾಡ್ಲಿಕ್ಕೆ ಸ್ವಲ್ಪ ಕುಂಠಿತ ಆಗಿತ್ತು. ಈಗ ಉಳಿದ ಅವಧಿನಾದ್ರೂ ಅವಿರೋಧವಾಗಿ ಆಯ್ಕೆ ಆಗಿರೋದ್ರಿಂದ ಎಲ್ಲರೂ ಸಹಕಾರ ಕೊಟ್ಟು ಸಾರ್ವಜನಿಕರಿಗೆ ಈ ಪಂಚಾಯತಿ ಅಭಿವೃದ್ಧಿ ಆಗಲಿಕ್ಕೆ, ಜನಸಾಮಾನ್ಯರ ಅನುಕೂಲ ಆಗಲಿ ಅಂತಂದೇಳಿ ಆಗುತ್ತೆ ಅಂತ ನಾನಾದರೂ ಭಾವಿಸ್ತಾ, ಒಳ್ಳೆ ರೀತಿಯ ಕೆಲಸ ಮಾಡ್ಕೊಂಡು ಹೋಗಿ ಮುಂದಿನ ಪೀಳಿಗೆಗೆ, ಮುಂದಿನ ಅವಧಿಗೆ ಇದೇ ರೀತಿ ಅವಿರೋಧವಾಗಿ ಆಯ್ಕೆಯಾಗೋಂಥ ಅವಕಾಶ ಆಗಲಿ. ಎಲ್ಲ ಪಕ್ಷ ಇಲ್ಲ ಇಲ್ಲಿ, ಒಂದು ಪಂಚಾಯಿತಿ ಅಂದಾಗ ಯಾವುದೇ ಪಕ್ಷ ಇಲ್ಲದೇ ಎಲ್ಲ ಸರ್ವ ಸದಸ್ಯರು, ಅಧಿಕಾರಿಗಳು ಸರ್ವತೋಮುಖವಾಗಿ ಸಹಕಾರ ಕೊಟ್ಟು ಒಬ್ರಿಗೊಬ್ರು ಅಭಿವೃದ್ಧಿ ಮಾಡಿದ್ರೆ ಮಾತ್ರ ಜನಸಾಮಾನ್ಯರಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ನಮಗೆ ಮಾತಾಡೋಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮುಖಂಡರಾಗಿರ್ತಕ್ಕಂಥ ರವಣ್ಣವರು ಈ ಒಂದು ಇನಾಮ್ನೆಸ್ ಆಗಿ ಈ ಒಂದು ಹುಲಿಕುಂಟೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ನೇಮಕಗೊಂಡಿರ್ತಾರೆ. ಅದಕ್ಕೆ ಸಹಕಾರ ಕೊಟ್ಟಂತ ಎಲ್ಲ ಸದಸ್ಯರುಗಳಿಗೂ ಹಾಗೆ ಎಲ್ಲ ಮುಖಂಡರುಗಳಿಗೂ, ವಿಶೇಷವಾಗಿ ಶ್ರೀರಾಮೇಗೌಡರಿಗೂ, ಪಾಂಡಪ್ಪನವ್ರಿಗೂ, ಹಾಗೆ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಎಸ್ ರಾಮಕೃಷ್ಣಪ್ಪನವ್ರಿಗೆ ಒಂದು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ.